ನಾಲ್ವರು ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡ್ತಿರೋ ನಾಲ್ವರ ಪೈಕಿ ಇಬ್ಬರ ಹಿನ್ನೆಲೆ ನಿಮ್ಮದೇ ಪಕ್ಷ ಹಾಗೆ ಆರ್ ಎಸ್ ಎಸ್ ಪಕ್ಷದ ಜೊತೆಯಲ್ಲಿ ಅಸೋಸಿಯೇಟ್ ಆಗಿರೋದು. ಮಟ್ಟಣ್ಣನವರ್ ಅವರು ನಿಮ್ಮ ಪಕ್ಷದ ಜೊತೆಯಲ್ಲೇ ಗುರುತಿಸಿಕೊಂಡವರು, Timarodi ಅವರು ಆರ್ ಎಸ್ ಎಸ್ ಜೊತೆಯಲ್ಲಿದ್ದವರು, ಹಿಂದೂ ಸಂಘಟನೆಗಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಹೋರಾಟಗಾರರು, ಇಂಥವರೇ ಅಲ್ವಾ ಈ ನಾಲ್ಕು ಜನರ ಪೈಕಿ ಬಹುತೇಕರು ಇರೋದು.
ನನ್ನ ಕೆಣಕ್ಬಿಟ್ಟೆ. ಇನ್ನೈತೆ ಕಣಯ್ಯ ನಿನಗ ಹಬ್ಬ.
ಈಗ ನಾಳೆ ಬೆಳಗ್ಗೆ ನಿಮ್ಮ ರಿಪಬ್ಲಿಕ್ ಚಾನೆಲ್ ಅಲ್ಲಿ ಕೆಲಸ ಮಾಡಿರೋರು ಯಾರೋ ರಿಪಬ್ಲಿಕ್ ನಿಂದ ಹೊರಗಡೆ ಹೋದ್ಮೇಲೆ ಮಾಡಬಾರದೆಲ್ಲ ಕೆಲಸ ಮಾಡಿ ಒಂದ್ ನಿಮಿಷ, ಇವ್ರು ಇವತ್ತು ಹೊರಗಡೆ ಹೋಗಿದ್ದಾರೆ, ಇವ್ರು ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ.
ಅವ್ರು ಹೊರಗಡೆ ಹೋದ್ಮೇಲೆ ಹೋರಾಟ ಪ್ರಾರಂಭ ಆಯ್ತಾ?
ಯಾರು ಹೇಳಿದ್ ಇವ್ರು ನಮ್ಮ ವ್ಯವಸ್ಥೆಯಲ್ಲಿ ಇದ್ದಾರೆ ಅಂತ?
ಹ್ಮ್
ನಾಳೆ ಬೆಳಗ್ಗೆ ಹೋಗಿರೋ ನಾವೆಲ್ಲ ರಿಪಬ್ಲಿಕ್ ಅಲ್ಲಿ ಇದ್ದಿದ್ರಿ, ಇದೆಲ್ಲ ರಿಪಬ್ಲಿಕ್ ಅವರದ್ದು ಇದೆ ಅಂತ ಹೇಳಿ ನಿಮ್ಮ ಹತ್ರ ಬಂದು ಪ್ರಶ್ನೆ ಕೇಳಿದ್ರೆ
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಆ.
ಎಷ್ಟು ಅಸಮಂಜಸನೋ ಅದೇ ತರ ಈ ಮಟ್ಟಣ್ಣ ಅಥವಾ ಈ Timarodi ಇವ್ರು ಯಾರೂ ಕೂಡ ನಮ್ಮ ಪಕ್ಷದ ನಮ್ಮ ವ್ಯವಸ್ಥೆಯ ಕಾರ್ಯಕರ್ತರು ಅಲ್ಲ, ಅವರ ವ್ಯವಸ್ಥೆ ಜೊತೆಗೆ ನಮ್ಮ ವಿಚಾರದ ಜೊತೆಗಿರುವಂತಹ ವ್ಯಕ್ತಿಗಳು ಇಲ್ಲ. ಅವರು ಹಿಂದೆ ಅಥವಾ ಹೊರಗೆ ಹೋಗಿ ಎಷ್ಟೋ ವರ್ಷಗಳೇ ಆಗಿದೆ. ಅವ್ರು ಇದ್ದಾಗ್ಲೂ ಕೂಡ ಬಹುಶಃ ಏನ್ ಕೆಲಸ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಇವತ್ತೆಲ್ಲ
ಬಟ್
ನಿಂಗ್ ಮಾತ್ರ ಇಲ್ಲ ಕಣ, ಬೇರೆಯವ್ರಿಗಷ್ಟೇ.
ನನಗೆ ಯಾಕಿಲ್ಲ, ನನಗೆ ಯಾಕಿಲ್ಲ, ನಾನು ಕಾಸು ಕೊಡ್ತೀನಿ ಕಂಟ ಅಮ್ಮಣ್ಣಿ.
ಹ್ಮ್.
ಅದೇ Timarodi ಅವರು ಸೌಜನ್ಯ ಪ್ರಕರಣ ಬಿಜೆಪಿಗರ ಪಾಪದ ಕೂಸು, ಸೌಜನ್ಯ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಅದಕ್ಕೆ ನೇರವಾಗಿ ಬಿಜೆಪಿಯೇ ಕಾರಣ ಅಂತ ಹೇಳಿ ಹೊಣೆ ಹೊರಿಸ್ತಿದ್ದಾರೆ.
ಕಾರ್ಯಕರ್ತರ ಮನಸ್ಸಲ್ಲೂ ಇದೆ. ಈ Timarodi, ಮಟ್ಟಣ್ಣ ಇವರು ಮಾತುಗಳಿಗೆ ನೀವ್ ಯಾಕೆ ಸೀರಿಯಸ್ ಆಗಿ ತಗೋತಾ ಇದ್ದೀರಿ?
ಬಟ್ ಜನ ಬೆಲೆ ಕೊಡ್ತಿದ್ದಾರೆ, ಲಕ್ಷಾಂತರ ಮಂದಿ ಅದನ್ನ ನಿಜ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ಯಾವ ಬೆಲೆ ಕೊಡ್ತಾ ಇದ್ದಾರೆ ಜನ? ಯಾವ ಜನ ಬೆಲೆ ಕೊಡ್ತಾ ಇದ್ದಾರೆ?
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಈ ತರ ನಿಮಗೆ ಎರಡು ಎರಡೂವರೆ ತಿಂಗಳವರೆಗೆ ಬಾಯಿ ಬಿಟ್ರೆ ಸುಳ್ಳು ಹೇಳಿರೋಂಥವ್ರ ಮಾತಿಗೆ ಇಷ್ಟೊಂದು ಯಾಕೆ ಸೀರಿಯಸ್ನೆಸ್ ಅಲ್ಲಿ ನೀವು ಅದಕ್ಕೆ ಬೆಲೆ ಕೊಡ್ತಾ ಇದ್ದೀರಿ? ಇವರಿಗೆ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ madam, ಇವ್ರ್ ಒಂದ್ ನಿಮಿಷ, ಇವ್ರ್ ಸಿದ್ದರಾಮಯ್ಯನವರು
ಬಟ್ ಅಂಥವರ ಮಾತಿಗೆ ಬೆಲೆ ಕೊಟ್ಟೆ ಎಸ್ I T ರಚನೆ ಆಯ್ತಲ್ವಾ Tejasvi Surya ಅವರೇ?
ಅಕ್ಕಿ ಕೊಟ್ಬಿಡ್ತೇನೆ.
ಮೇಲ್ಗಡೆಯಿಂದ ಈ ತರದವರಿಗೊಂದು ಎಸ್ ಐ ಟಿ ರಚನೆ ಮಾಡಿ ಅನ್ನುವಂತ ಆದೇಶ ಬಂದಿದ್ರಿಂದ ಈ ಎಸ್ ಐ ಟಿ ರಚನೆ ಆಯಿತು.
ಮೇಲ್ನವರು ಅಂದ್ರೆ ಯಾರು?
ಕಾಂಗ್ರೆಸ್ನಿಂದ ಕಾಂಗ್ರೆಸ್ನ ಡೆಲ್ಲಿ ನಾಯಕರುಗಳು ಕೊಟ್ಟಿರುವಂತ ಆದೇಶ, ರೋಹಿತ್ ವೇಮುಲಾ ಬಿಲ್ ಅನ್ನ ತೆಗೆದುಕೊಂಡು ಬರಬೇಕು ಅನ್ನುವಂತ ಆದೇಶವನ್ನ ಯಾವ ರಾಹುಲ್ ಗಾಂಧಿ ಕೊಟ್ಟರು, ನಾನು ಬಹಳ ಜವಾಬ್ದಾರಿಯಿಂದ ನೇರವಾದ ಆರೋಪ ಮಾಡ್ತಾ ಇದ್ದೀನಿ, ಅದೇ ರಾಹುಲ್ ಗಾಂಧಿ ಮತ್ತು ಅವ್ರಿಗೆ ಸೇರಿರುವಂತ ಅರ್ಬನ್ ನಕ್ಸಲ್ನ ಗ್ಯಾಂಗು ಈ ಎಸ್ ಐ ಟಿ ಮಾಡಿ ಅಂತ ಸಿದ್ದರಾಮಯ್ಯನವರಿಗೆ ತಾಕೀತ್ ಮಾಡಿದ್ದು.
ಹ್ಮ್
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಿಮ್ಮ ಟಿವಿ ಚಾನೆಲ್ ನಲ್ಲಿ ಸಿದ್ದರಾಮಯ್ಯನವರ ಮೊದಲನೇ ಸ್ಟೇಟ್ಮೆಂಟ್ ಇದೆ, ಎಸ್ ಐ ಟಿ ರಚನೆ ಮಾಡ್ತೀರಾ ಅಂತ ಕೇಳಿದ್ದ ಮೊದಲ ರಿಯಾಕ್ಷನ್ ಅವ್ರದ್ದೇನಿತ್ತು? ರೀ ಸಿಕ್ ಸಿಕ್ಕೋರೆಲ್ಲ ಕೇಳಿದಕ್ಕೆಲ್ಲ ಎಸ್ ಐ ಟಿ ಮಾಡಕ್ಕಾಗತ್ತೇನ್ರಿ ಅಂದಂತ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಎಸ್ ಐ ಟಿ ರಚನೆ ಮಾಡ್ತಾರೆ ಅಂತಂದ್ರೆ ಎಲ್ಲಿಂದ ಇನ್ಸ್ಟ್ರಕ್ಷನ್ಸ್ ಬಂತು ಇವರಿಗೆ?
ಅಲ್ಲ.
ಅದ್ ಕೆಟ್ಟವನೇ ನಡಿ ನಡಿ ಬರೆಯ ಅಚ್ಚ.
ಮತ್ತಿರ್ಗೆ ನೀನ್ ನೋಡ್. ಹೋಗ.
ನನಗೆ ಆಶ್ಚರ್ಯ ಇರೋದೇನು ಅಂತಂದ್ರೆ, ನೀವು ಇಷ್ಟು ಸೀರಿಯಸ್ ಮಾಧ್ಯಮದವರು ಈ ಮಟ್ಟಣ್ಣ ತಿಮ್ಮಣ್ಣ ಇವ್ರ ಹೆಸರುಗಳನ್ನ ಇಟ್ಕೊಂಡು ನೀವು ಪ್ರಶ್ನೆ ಕೇಳ್ತಾ ಇದೀರಲ್ಲ, ನಮಗ್ ಬಹಳ ಸೀರಿಯಸ್ ಆಗಿ. ಇಪ್ಪತ್ತೈದು ದಿವಸದಿಂದ ಎಕ್ಸ್ಪೋಸ್ ಆಗಿ ಕೂತಿದ್ದಾರೆ ರಾಜ್ಯದಲ್ಲಿ, ಬಾಯಿ ಬಿಟ್ರೆ ಸುಳ್ಳು ಇವರು ಅಂತ. ಕರ್ಕೊಂಡು ಹೋಗಿ ಸಿಕ್ ಸಿಕ್ಕಿದ ಕಡೆ ಅಗ್ಸಿದ್ರು. ಇನ್ನೊಂದ್ ಸ್ವಲ್ಪ ಅಗ್ದಿದ್ರೆ ನೀರು ಪೆಟ್ರೋಲ್ ಸಿಕ್ಕಿರ್ತಿತ್ತು.
ಲೋ ಮಗ, ಸಾಕ್ ಬಾರೋ, ಕಮ್ಮಿ ಕಮ್ಮಿ ಅಂತ ಕೇಳಿ ಕೆರ್ದಲ್ಲಿ ಒದೆ ತಿನ್ನೋ ಚಾನ್ಸ್ ಐತ್ ಕಣೋ.
ಲೋ, ನಾವೇನ್ ಕುರಿಗಳೆಲ್ಲ ಒದೆ ತಿನ್ನೋದಿಕ್ಕೆ, ನಾವು ಹುಲಿ ಹುಲಿ ಅನ್ನೋದನ್ನ ಪ್ರೂವ್ ಮಾಡ್ತೀನಿ.
ಆ ತರ ಅಗ್ಸಿದ್ರು. ಇವತ್ತು ಅವ್ರ ಮಾತಿಗೆ ಕ್ರೆಡಿಬಿಲಿಟಿ ಇದೆಯಾ? ಇವತ್ತು ಪ್ರಶ್ನೆ ಕೇಳಬೇಕಾಗಿರೋದು ನಮಿಗಲ್ಲ, ಪ್ರಶ್ನೆ ಕೇಳಬೇಕಾಗಿರೋದು ಧರ್ಮಸ್ಥಳವನ್ನ ಒಂದು ಡೀಟೇಲ್ಡ್ ಸ್ಕ್ರಿಪ್ಟ್ ನ ರೆಡಿ ಮಾಡಿ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ, ಧರ್ಮಸ್ಥಳದಂತಹ ಒಂದು ಪವಿತ್ರ ಕ್ಷೇತ್ರವನ್ನ ಹಾಳು ಮಾಡಬೇಕು, ಹುಸಿ ಮಾಡಬೇಕು, ಅದ್ರ ಮೇಲೆ ಇರುವಂತ ನಂಬಿಕೆ ಅಂತ ಒಂದು ಷಡ್ಯಂತ್ರ ನಡೀತಲ್ಲ, ಆ ಷಡ್ಯಂತ್ರ ಮಾಡಿದವರಿಗೆ ಇವತ್ತು ಪ್ರಶ್ನೆ ಕೇಳಬೇಕಾಗಿ.
ಮರಿ ಕೆಂಚ, ಏನ್ ವಾಯ್ಸ್ ರೈಸ್ ಮಾಡ್ತಾ ಇದ್ಯಾ? ನಾನೇನ್ ನಿನ್ ಕಣ್ಣಿಗೆ ಕಾಮಿಡಿ ಅಂತರ ಕಾಣ್ತಾ ಇದ್ದೀನ?
ಸಾವಿರಾರು ಶವಗಳವರೆಗೆ ಕಟ್ಟಿರುವಂತ ಕಥೆ ಇದು ಅಂತ. ಇನ್ನೂ ನಾವು ಈ ಫೋರ್ ಟ್ವೆಂಟಿಗಳದ್ದು ಸ್ಟೇಟ್ಮೆಂಟ್ಗಳ ಮೇಲೆ ನಾವು ನಂಬಿಕೆ ಇಡ್ತೀವಿ ಅನ್ನೋದಾದ್ರೆ ನಾವು ಮೂರ್ಖರ, ಅವರು ಮೂರ್ಖರ?
ಯಾಕಪ್ಪ, ಏನಪ್ಪ ಆಗ್ಬೇಕಾಗಿತ್ತು?
ನೀವು ಮಾತಾಡಿದೆಲ್ಲ ಕೇಳಿಸ್ಕೊಂಡೆ ಸರ್. ನೀವು ನಮ್ಮ ಮನೆ ದೇವರಿದ್ದಾಗೆ ಸರ್.
ನನಗಿದ್ರ ಒಂಥರ ಸಂತೋಷ.